ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಕಣ ಕಣ ಅಂದರೆ ಕುಬ್ಸ ಅಂತಾರಲ್ಲ ಉತ್ತರ ಕರ್ನಾಟಕ ಸೈಡು, ನಮ್ಮ ಸೈಡು. ಅದನ್ನು ನಾನು ಮೊನ್ನೆ ನನ್ನ ಒಂದು ಫಂಕ್ಷನ್ ಇತ್ತು, ಅವಾಗೇ ವಿಜಾಪುರಕ್ಕೆ ಹೋಗಿದ್ದೆ ನಾನು. ಅವಾಗೆ ಅಲ್ಲಿ ನಾನು ಒಂದು ತೊಗೊಂಡು ಬಂದಿದ್ದೆ, ಒಂದು ಸಿಕ್ಸ್ ಮಂತ್ಸ್ ಆಯಿತು. ಅದನ್ನೀಗ ನಾನು ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೇನೆ. ಅದನ್ನು ನೋಡಿಬಿಟ್ಟು ನನ್ನ ನನ್ನ ಫ್ರೆಂಡ್ಸು ಮತ್ತು ಇಲ್ಲಿ ನಮ್ಮ ಅಂಟಿ ಎಲ್ಲ ಹೇಳಿದರು, ಅದಕ್ಕೋಸ್ಕರ ತಂದೀನಿ. ಕಣ ಅಂದರೆ ಪ್ಲೇನ್ ಕಣ ಅಲ್ಲ, ಕಣದ ಮೇಲೇ ಇವರು ನತ್ತು ಬುಗುಳಿ ಡಿಸೈನ್ಸನ್ನು ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೀನಿ ಬನ್ನಿ. ನಾನು ಆರು ಕಣ ತಂದಿದ್ದೀನಿ. ಆರು ಕಣನೂ ಬೇರೆ ಬೇರೆ ಕಲರ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ಫಸ್ಟ್ ಒನ್ ಬ್ಲ್ಯಾಕು. ನೋಡಿ, ಇದು ನತ್ ಡಿಸೈನು ಎಂಬ್ರಾಯ್ಡ್ರಿಂಗ್ ಮಾಡಿದ್ದಾರೆ ಇದನ್ನು. ಇದು ಉತ್ತರ ಕರ್ನಾಟಕ ಸೈಡು ನತ್ತು ಮತ್ತು ಮಹಾರಾಷ್ಟ್ರ ಸೈಡು ನತ್ತು ನಿಮ್ಗೆ ಗೊತ್ತಿರ್ಬೋದು. ಅದನ್ನೇ ಈಗ ಟ್ರೆಂಡಾಗಿ, ನ್ಯೂ ಟ್ರೆಂಡಾಗಿ ಕುಬ್ಸದ ಮೇಲೆ ಇದು ನೋಡಿ, ಕಣ ಬ್ಲ್ಯಾಕ್ ಕಾಂಬಿನೇಷನ್ಗೆ ರೆಡ್ ಬಾರ್ಡ್ರ್ ಇಟ್ಟಿದ್ದಾರೆ ಅವರು. ಪ್ಯೂರ್ಲಿ ಕಾಟನ್ ಇದೆ, ಆಮೇಲೆ ಸ್ಮೂತ್ ಇದೆ. ಲೈನಿಂಗ್ ಹಚ್ಚಲಿಲ್ಲ ಅಂದ್ರೂ ನಡೆಯುತ್ತೆ. ಇದು ಬ್ಯಾಕ್ ಸೈಡು. ಬ್ಯಾಕ್ ನಾವು ಯಾವ ಥರ ಹೊಲಿಸ್ಬೇಕು ಅಂದರೆ ಒಂದು ಸ್ವಲ್ಪ ಹೈ ನೆಕ್ ಇಟ್ಟೆ ಹೊಲಿಸ್ಬೇಕು, ಯಾಕಂದರೆ ಇದು ಡಿಸೈನು ಇಲ್ಲಿಗೆ ಕಟ್ ಆಗಿಬಿಡುತ್ತೆ ರೌಂಡ್ ಇಟ್ಟಿದ್ರೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಹೈ ನೆಕ್ಕು ನಾನು ಈಗ ಸ್ಟಿಚಿಂಗ್ ಕೊಟ್ಟಿದ್ದೇನೆ, ಬಂದಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಹೊಲಿಸಿದ್ದೀನಿ ಅಂತ. ಬಂದುಬಿಟ್ಟು ನಮಗೆ ಸ್ಲೀವ್ಸಿಗೆ ನೋಡಿ, ತ್ರೀ ಫೋರ್ ಸ್ಲೀವ್ಸ್ ಮೇಲೇ ಈ ಥರ design ಬಂದುಬಿಡುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನಾ ನೆಕ್ಸ್ಟ್ ಬಂದುಬಿಟ್ಟು ಇದು ನೋಡಿ, ಪಿಂಕ್ ಶೇಡಿಂಗ್ ಇದೆ, ಅದಕ್ಕೆ ಯೆಲ್ಲೋ ಬಾರ್ಡ್ರ್ ಮಾಡಿದ್ದಾರೆ, ಅದು ಕೂಡ ಅಷ್ಟೇ ನತ್ design ಇದೆ. ನೆಕ್ಸ್ಟು ಬ್ಲೂ ನೋಡಿ, ಇದು ಬ್ಲೂ, ಅದಕ್ಕೆ ಮರೂನ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಈಗ ನಾನು ಒಂದು ಸಿಕ್ಸ್ ಪೀಸ್ ತಂದಿದ್ದೇನೆ, ಯಾಕಂದರೆ ಈಗ ನೋಡಿ ನೆಕ್ಸ್ಟು ಮಂತನೇ ವರಮಹಾಲಕ್ಷ್ಮಿ ಹಬ್ಬ, ಗಣೇಶನ ಹಬ್ಬ ಮತ್ತು ದಸರಾ, ದೀಪಾವಳಿ ಬರ್ತಾಯಿದೆ. ಆಮೇಲೆ ಶ್ರಾವಣದಲ್ಲಿ ಪೂಜೆ ತುಂಬ ಇರುತ್ತೆ. ಆಮೇಲೆ ಮನೆಗೆ ಬಂದವರಿಗೆ ಮುತ್ತೈದೆಯರಿಗೆ ಕೊಡೋಕ್ಕೂ ಬರುತ್ತೆ. ಈಗ ಸೀರೆ ಕೊಟ್ಟಿವಪ್ಪ ಅಂದರೆ ಸೀರೆಕ್ಕಿಂತ ಇದೊಂಥರ ಡಿಫ್ರೆಂಟ್ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಈಗ ಸಿಕ್ಸ್ ಪೀಸ್ ತೊಗೊಂಡು ಬಂದಿದ್ದೀನಿ. ಅವ್ರಿಗೆ ನಾನು ಹೇಳಿ ಬಂದಿದ್ದೀನಿ, ನಮ್ಮ ಸಿಸ್ಟ್ರಿಗೆ ಈ ಶಾಪ್ ತೋರಿಸ್ಕೊಂಡು ಬಂದಿದ್ದೀನಿ. ನೆಕ್ಸ್ಟು ನಾನು ಮತ್ತೆ ಬೇಕಾದರೆ ನಾನು ಒಂದು ಟೆನ್ ಪೀಸ್ ನಿಮ್ಮ ಕಡೆ ತರಿಸ್ಕೋತೀನಿ ಅಂತ ಅವರಿಗೆ ನಾನು ಹೇಳಿ ಬಂದಿದ್ದೇನೆ. ಈ ಅಡ್ ಈ ಶಾಪ್ ಎಲ್ಲಿ ತೊಗೊ ಇದು ನಾನು ಬ್ಲೌಸ್ ಪೀಸ್ ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು ನಿಮಗೆ ಲಾಸ್ಟಲ್ಲಿ ನಾನು ಅಡ್ರೆಸ್ ಕೊಟ್ಟಿರ್ತೀನಿ. ರಂಗೋಲಿ ಅಂದ್ಬಿಟ್ಟು ರಾಮ ಮಂದಿರ್ ಹತ್ತಿರ ವಿಜಾಪುರಲ್ಲಿದೆ, ನೀವು ತೊಗೊಂಡು ಬನ್ನಿ. ಇದು ಈ ರೇ ನೀವು ಯಾರಾದರೂ ತೊಗೊಂಡಿದ್ರೆ ರೇಟ್ ಗೊತ್ತಿದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ನಾನು ಜಾಸ್ತಿ ಸ್ವಲ್ಪ ಈ ಥರ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಬಟ್ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡ್ತಾಯಿರಿ. ಯಾಕಂದರೆ ಹೊಸಬರಿಗೆ ವಿಡಿಯೋ ತುಂಬ ಮಾಡ್ತಾಯಿದ್ದಾರೆ, ಹಳೆಯೊಬ್ಬರಿಗೆಲ್ಲ ಜಾಸ್ತಿ ಜನ ಲೈಕು ಕಮೆಂಟ್ಸು ಬಂದೇ ಬರುತ್ತೆ. ಈಗ ಏನಾಗ್ಬಿಡುತ್ತೆಪ್ಪ ಅಂದರೆ ಜಾಸ್ತಿ ವ್ಯೂವರ್ಸು ಬರಲಿಲ್ಲ, ಆಮೇಲೆ ಲೈಕು ಕಮೆಂಟ್ಸ್ ಬರಲಿಲ್ಲ, ಏನು ಬಿಡಪ್ಪ ಏನು ವಿಡಿಯೋ ಮಾಡಿದ್ರು ಯೂಸ್ ಇಲ್ಲ, ಎಷ್ಟು ನಾವೆಲ್ಲ ಕಷ್ಟಪಟ್ಟು ಮಾಡಿರ್ತೀವಿ ಬಟ್ಟು ಲೈಕ್ ಆಗಲ್ಲ ಅಂತಂದ್ಬಿಟ್ಟು ಬೇಜಾರದಲ್ಲಿರ್ತಾರೆ. ಬಟ್ ಹೊಸಬರಿಗೆ ಅವಕಾಶ ಕೊಡಿ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಆಮೇಲೆ ಯಾರಾದರೂ ಹೊಸನ ಯಾವ ಶಾಪಿಗೆ ಹೋದ್ರೂ ಕೂಡ ಒಂದು ವಿಸಿಟಿಂಗ್ ಕಾರ್ಡು ಮತ್ತು ಕವರ್ ಇಸ್ಕೊಂಬರ್ತಾ ಇರ್ತೀನಿ. ಯಾಕಂದರೆ ಆ ಕವರಲ್ಲೇ ಯಾವುದು ಸೀರೆ ಮತ್ತು ಬ್ಲೌಸು ನಾನು ಯಾವ ಶಾಪಲ್ಲಿ ತೊಗೊಂಡಿರ್ತೀನಿ ನೋಡಿ, ಆ ಶಾಪು ಅಡ್ರೆಸ್ಸು ಬೇಗ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅವರು ರಂಗೋಲಿ ಅಂತ ಹೇಳಿಬಿಟ್ಟು ವಿಜಯಪುರದಿದ್ದು ಕವರು ಇದು ಇದು ನೋಡಿ, ರಾಮ ಮಂದಿರ್ ರೋಡು ವಿಜಯಪುರದಲ್ಲಿದೆ. ಅದಕ್ಕಂತ ಅಂದ್ಬಿಟ್ಟು ಈ ಕವರದಲ್ಲಿನೇ ನಾನು ಈ ಥರ ಇಟ್ಕೊಂಡು ಬಿಟ್ಟಿರ್ತೀನಿ. ಅಂದರೆ ಬೇಗನೆ ಯಾವ ಶಾಪಲ್ಲಿ ಯಪ್ಪ ಅಂದರೆ ಒಂದೊಂದು ಸಲ ಏನಾಗುತ್ತೆ, ಸುಮ್ಮನೆ ಹಿಂಗೆ ಮಾಮೂಲಿ ಹೋಗ್ತಾ ಇರ್ತೀವಿ ರೋಡ್ ಮೇಲೆ, ಒಂದು ಶಾಪಲ್ಲಿ ಹೋಗಿರ್ತೀವಿ, ಅಷ್ಟು ಐಡಿಯಾ ಇರಲ್ಲ ನಮಗೆ ಶಾಪ್ ಹೆಸರು ಏನು ಅಂತಂದ್ಬಿಟ್ಟು. ಅದರಲ್ಲಿ ಬೇರೆ ಈಗ ಕವರ್ ಬ್ಯಾನ್ ಮಾಡಿದ್ದಾರೆ, ಯೂಶ್ವಲಿ ಕವರ್ ಯಾರೂ ಕೊಡಲ್ಲ, ಪೇಪರ್ ಕವರೇ ಕೊಡ್ತಾ ಇರ್ತಾರೆ. ನಾನು ಇಲ್ಲ ಕವರ್ ಕೊಡಿ ಅಂತ ಅಂದ್ಬಿಟ್ಟು ಅವ್ರದ್ದೊಂದು ವಿಸಿಟಿಂಗ್ ಕಾರ್ಡು ಚಿಕ್ಕಪೇಟೆಗೆ ನೋಡಿ ಈಗ ಯಾವಾಗಲೂ ಹೋಗಿರ್ತೀವಿ, ಎಷ್ಟು ಗಲ್ಲಿ ಗಲ್ಲಿ ಚಿಕ್ಕಪೇಟೆ ಒಳಗಡೆ ಶಾಪ್ ಇದೆ ಅಂದರೆ ಗೊತ್ತೇ ಆಗಲ್ಲ. ಒಂದೊಂದು ಸಲ ಅವಿನ್ಯೂ ರೋಡ್ ಅಂತ ಬರೆದಿರ್ತಾರೆ, ಬಟ್ ಅವಿನ್ಯೂ ರೋಡಿಂದ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಶಾಪ್ ಇರುತ್ತೆ. ಅದಕ್ಕೇನಾಗ್ಬಿಟ್ಟೈತೆ, ಕಾರ್ಡ್ ಇಸ್ಕೊಂಡ್ಬಿಟ್ರೆ ನಾವು ಅವ್ರಿಗೆ ಅಟ್ಲೀಸ್ಟ್ ಕಾಲ್ ಮಾಡಿದರೆ ಈ ಥರ ಸುದರ್ಶನ್ ಸಿಲ್ಕ್ ಮುಂದೆ, ಕುಬೇರನ್ ಸಿಲ್ಕ್ ಮುಂದೆ, ದೊಡ್ಡ ದೊಡ್ಡ ಶಾಪು ಮುಂದೆ ನಾವು ನಿಂತ್ಕೊಂಡಿವಪ್ಪ ಅಂದರೆ ಅವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ಬೋದು. ಹೀಗಾಗ್ಬಿಟ್ಟು ನಾನು ಒಂದು ಕಾರ್ಡ್ಗೋಸ್ಕರನೇ ಒಂದು ಪರ್ಸ್ ಮಾಡಿದ್ದೇನೆ. ಹಾಗೆ ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್.
ಈ ಕಣ ಕುಬ್ಸ ಯಾವ ಕಲರ್ ಇಷ್ಟ ಆಯಿತು ಅಂತ ನೀವು ನನಗೆ ಕಮೆಂಟ್ಸಲ್ಲಿ ಹೇಳಿ. ನೀವು ಯಾರಾದರೂ ವಿಜಯಪುರವರಾಗಿದ್ದರೆ ರಂಗೋಲಿ ಈ ಶಾಪಿಗೆ ಹೋಗಿ ಬನ್ನಿ. ರಂಗೋಲಿ ಈ ಶಾಪಲ್ಲಿ ಮ್ಯಾಚಿಂಗ್ ಸೆಂಟರ್ ಇದು. ಎಲ್ಲ blouse piece, silk blouse, variety blouse ತುಂಬ ಇದೆ, ತುಂಬ ಕಲೆಕ್ಷನ್ ಇದೆ. ಒಂದು ಸಲ ಹೋಗಿಬಿಟ್ಟು ವಿಸಿಟ್ ಮಾಡಿ ಬನ್ನಿ.
ಶಾಪು ನಾನು ಎಲ್ಲ ಬ್ಲೌಸ್ ಪೀಸ್ ತೊಗೊಂಡೆ ಅಲ್ಲ, ಅವಾಗ ಸ್ವಲ್ಪ ವಿಡಿಯೋ ತಕ್ಕೊಂಡು ಬಂದಿದ್ದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ, ಈ ಕುಬುಸು ಕಣ design ಎಲ್ಲ ನಿಮಗೆ ಯಾವುದು ಇಷ್ಟ ಆಯಿತು, ಕಲರ್ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.